ಭಟ್ಕಳ ತಾಲೂಕಿನ ಬೆಳಕೆ ಸಮೀಪದ ಅರಬ್ಬಿ ಸಮುದ್ರದಲ್ಲಿ ಕೃತಕ ಬಂಡೆ ಸಾಲು ಅಳವಡಿಕೆ ಕಾಮಗಾರಿಗೆ ಚಾಲನೆ ನೀಡಿದ ಸಚಿವ ಮಂಕಾಳ ವೈದ್ಯರು ಸಮುದ್ರದಲ್ಲಿ ಈಜಾಡಿ ಗಮನ ಸೆಳೆದಿದ್ದಾರೆ.
ಭಟ್ಕಳ ತಾಲೂಕಿನ ಬೆಳಕೆಯ ಸಮುದ್ರ ತೀರದಲ್ಲಿ ಕೃತಕ ಬಂಡೆಗಳನ್ನು ಸ್ಥಾಪಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಚಿವ ಮಂಕಾಳು ವೈದ್ಯ ಅವರು, ಕೃತಕ ಬಂಡೆಗಳನ್ನು ಸಮುದ್ರದಲ್ಲಿ ಇಳಿಸಲು ಪ್ರವಾಸಿ ಬೋಟ್ನಲ್ಲಿ ತೀರದಿಂದ ಸ್ವಲ್ಪ ದೂರ ಸಮುದ್ರಕ್ಕೆ ಅಧಿಕಾರಿಗಳು ಮೀನುಗಾರರೊಂದಿಗೆ ತೆರಳಿದ್ರು. ಚಾಲನೆ ನೀಡಲು ತೆರಳಿದ ಸಚಿವರು ಬೋಟಿನಲ್ಲಿ ಶರ್ಟ್ ಅನ್ನು ಕಳಚಿಟ್ಟು ಸಮುದ್ರಕ್ಕೆ ಜಿಗಿದು ಕೆಲ ಹೊತ್ತು ಈಜಾಡಿದ್ರು. ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡಿರುವ ಮಂಕಾಳು ವೈದ್ಯರು, ನಾವೆಲ್ಲ ಚಿಕ್ಕವರಾಗಿದ್ದಾಗ ಸಮಯ ಸಿಕ್ಕಾಗಲೆಲ್ಲ ಸಮುದ್ರ ತೀರದಲ್ಲಿ ಈಜಾಡಿ ಸಂತೋಷ ಪಡುತ್ತಿದ್ದೆವು. ಹಲವು ದಿನಗಳ ನಂತರ ಈಗ ಸಮುದ್ರದಲ್ಲಿ ಕೆಲ ಸಮಯ ಈಜಾಡಿದ್ದು ಖುಷಿ ತಂದಿದೆ ಎಂದಿದ್ದಾರೆ. ಒಟ್ಟಾರೆ ಮೀನುಗಾರ ಸಮಾಜಕ್ಕೆ ಸೇರಿದ ಮಂಕಾಳು ವೈದ್ಯರಿಗೆ ಮೀನುಗಾರರ ವೃತ್ತಿಯನ್ನ ಸಮೃದ್ಧಗೊಳಿಸುವ ಮಹದಾಸೆ ಇದ್ದು, ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖಗೊಳ್ಳಲು ಮೀನುಗಾರಿಕೆ ಇಲಾಖೆಯ ಸಚಿವ ಸ್ಥಾನ ದೊರೆತಿರುವುದು ನಿಜಕ್ಕೂ ಪೂರಕವಾಗಿದೆ. ಇವರ ಅವಧಿಯಲ್ಲಾದರೂ ಕರಾವಳಿಯ ಮತ್ಸ್ಯೋದ್ಯಮ ಅಭಿವೃದ್ಧಿ ಕಾಣುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Bhatkal.